ಭಾರಿ ಮಳೆಯಿಂದ ಮನೆ ಒಳಗೆ ನುಗ್ಗಿರುವ ನೀರು, ಜನರಲ್ಲಿ ಆತಂಕ. ಆಲ್ಮೇಲ ತಾಲೂಕಿನ ತಾರಪುರ ಗ್ರಾಮದಲ್ಲಿ ಶುಕ್ರವಾರ ಸುರಿದ ಮಳೆಯಿಂದ ಲಾಲಪ್ಪ ನಿಜಪ್ಪ ಹರಿಜನ್ ಎಂಬುವರ ಮನೆಗೆ ಮಳೆ ನೀರು ನುಗ್ಗಿರುವುದರಿಂದ ಮನೆಯಲ್ಲಿ ಮೊಣಕಾಲುವರೆಗೂ ನೀರು ನಿಂತಿರುವುದರಿಂದ ಬೆಳಗಿನ ಜಾವದವರೆಗೂ ಮಕ್ಕಳೊಂದಿಗೆ ಕುಟುಂಬಸ್ಥರು ಜಾಗರಣೆ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಮನೆ ಒಳಗೆ ನುಗ್ಗಿದ ನೀರನ್ನು ಹೊರಹಾಕಲು ಹರಸಾಹಸ ಪಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ನೀರಿನಿಂದ ಮನೆಯಲ್ಲಿ ಇಟ್ಟ ಜೋಳ, ಗೋಧಿ ಹಾಗೂ ಇನ್ನಿತರ ಕಾಳು ಕಡಿಗಳು ಹಾಳಾಗಿದ್ದು, ಮನೆಯೊಳಗೆ ನೀರು ನುಗ್ಗಿರುವ ಕಾರಣ ಗಂಗಪ್ಪಗೌರ ಎಂಬುವರ ಮನೆಯ ಗೋಡೆ ಕುಸಿದು ಬಿದ್ದಿದೆ. ಸ್ಥಳಕ್ಕೆ ಆಲ್ಮೇಲ ತಹಶೀಲ್ದಾರ್ ಸೂಚನೆಯ ಮೇರೆಗೆ ಗ್ರಾಮ ಲೆಕ್ಕಾಧಿಕಾರಿ ಮಡಿವಾಳಪ್ಪ ಬಿರಾದರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಕೂಡಲೇ ಮೇಲಧಿಕಾರಿಗಳ ಗಮನಕ್ಕೆ ತರುತ್ತೇನೆ ಎಂದು ಹೇಳಿದರು. ಸತತವಾಗಿ ಒಂದು ವಾರದಿಂದ ಸುರಿಯುತ್ತಿರುವ ಮಳೆ ರೈತರಿಗೂ ಹಾಗೂ ಗ್ರಾಮಸ್ಥರಿಗೂ ಇನ್ನು ಏನಾಗುತ್ತೋ ಎನ್ನುವ ಆತಂಕದಲ್ಲಿ ಜನರು ಕಾಲ ಕಳೆಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ಭೀಮಾ ನದಿ ತೀರದ ಗ್ರಾಮಗಳ ಜನರಿಗೆ ಬಹಳ ತೊಂದರೆಯಾಗುತ್ತಿದ್ದು, ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚಿನ ಮಳೆಯಾಗುತ್ತಿರುವುದರಿಂದ ಭೀಮಾ ನದಿಗೆ ಉಜ್ಜನಿ ಡ್ಯಾಂನಿಂದ ನೀರು ಬಿಡಬಹುದು ಎಂಬ ಆತಂಕ ಒಂದು ಕಡೆಯಾದರೆ, ಸತತವಾಗಿ ಭಾರೀ ಮಳೆಯಾಗುತ್ತಿರುವುದರಿಂದ ಭಯ ಇನ್ನೊಂದೆಡೆ. ವರ್ಷವಿಡೀ ಭೀಮಾ ತೀರದ ಜನತೆ ಭಯದಿಂದ ಬದುಕುವಂತಹ ಪರಿಸ್ಥಿತಿ ಎದುರಾಗುತ್ತಿದೆ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಸರ್ಕಾರದಿಂದ ಸೂಕ್ತ ಪರಿಹಾರ ಪಡಿಸಬೇಕೆಂದು ಗ್ರಾಮಸ್ಥರು ಹಾಗೂ ರೈತರು ಆಗ್ರಹಿಸಿದ್ದಾರೆ. ರೇವಣಸಿದ್ದಯ್ಯ ಹಿರೇಮಠ್.
ಶುಕ್ರವಾರ ದಿನ ರೀ ಮಳಿ ತಾರಕರ್ ಬಿದ್ದಿರಿ. ಅಲ್ಲಿ ನಿಂದ ಮನ್ಯಾಗ ನಾಲ್ಕು ರೂಮ್ ಮನ್ಯಾಗ ನೀರಾಗ್ಯಾವ್ರಿ ಮೊಳಕಾಲ್ ಮಠ ರೀ. ಫಸ್ಟೇ ಕಣ್ಣಿಗೆ ನಿದ್ದಿಲ್ಲ, ಏನಿಲ್ಲ ಸರ್. ಯಾರು ಇದಕ್ಕೆ ಸಂಬಂಧಪಟ್ಟವ್ರು ಬಂದು ಸ್ವಲ್ಪ ನೀರು ಹೋಗಲ್ಕ ಗಟಾರ್ ನೀರು ಬಂದು ಮನ್ಯಾಗ ಹೋಗ್ತಾವ್ರಿ. ಅದಕ್ಕೊಂದು ಅನುಕೂಲ ಮಾಡಿಕೊಡ್ರಿ ಅಂತ ಹೇಳಿ ಮೇಲಧಿಕಾರಿಗೆ ಹೇಳಕತ್ತೀವ್ರಿ. ಒಟ್ಟು ಯಾರಾದ್ರೂ ಅಧಿಕಾರಿಗಳು ಬಂದು ನಮ್ಗೆ ಅನುಕಂಪ ಮಾಡಿಕೊಡ್ರಿ. ಅಷ್ಟು ಕಂಡರ್ಪಡಿ ಗದಾಡಾಗಿಬಿಟ್ಟಾರೆ.
ನೀರು ಎಲ್ಲಿಯೂ ಬರ್ತಾವಪ್ಪ?
ಗಟ್ರದ ಬಂದವ್ರಿ ಸರ್, ಗಟ್ರದ.
ಎಲ್ಲೋ ಗಟ್ರ ಎಲ್ಲಿ?
ಗಟ್ರ ಇಲ್ಲಿ ಮಗ್ಗಲ್ಗ ರೋಡಿನ ಚರಂಡಿ ಇದು ಬಂದು.
ಚರಂಡಿ.
ಹ್ಞೂ, ರೋಡಿನ ಮಗ್ಗಲ್ದಾಗ ಪೂರಾ ರೋಡ್ ಅದು ಮುಚ್ಚಿ ಬಿಟ್ಟಾರೆ ಅಲ್ಲಿ. ಪೂರಾ ಬಂದ್ ಮಾಡಿಬಿಟ್ಟಾರೆ ಅಲ್ಲಿ.
ಯಾರು ಯಾರು ಮುಚ್ಚಾರಪ್ಪ?
ಈ ದಾರಿ ಒಟ್ಟು ಅದು ಬಂದೇ ಆಗಿರಿ ಸರ್ ಒಟ್ರಿ. ಅದು ಅಲ್ಲಿ ಒಟ್ಟು ಮಣ್ಣು ಬಿದ್ದಾರ ಅದು. ಹಿಂಗಾಗಿ ಅದು ಬಂದ್ರೆ ಬಂದು ನೋಡಿದ್ರಿ ಅಂದ್ರೆ ಅವ್ರು ತನಿಖೆ ಮಾಡಿಕೆ ಅನುಕೂಲ ಮಾಡಿಕೊಟ್ರೆ ನಡೀತದೆ.
ಇದ್ರ ಬಗ್ಗೆ ಮೊದಲು ಯಾರಿಗೆ ಹೇಳಿ ಏನು?
ಯಾರು ಹೇಳಿದ್ರು ಕೇಳಿಲ್ಲ. ಮೆಂಬರ್ಗಳು ಹೇಳಿದ್ರು ಸರ್, ಅವನಿಗೆ ಹೇಳಿ ಇವ್ನಿಗೆ ಹೇಳಿ ಅಂದ್ಬಿಟ್ಟಾರೆ. ಮೆಂಬರ್ಗಳು ಹೇಳಿದ್ರು, ಮೆಂಬರ್ ಯಾರು ತಲೆ ಹಾಕೊಳ್ಳಿಲ್ಲ.
ಮತ್ತೆ?
ಮತ್ತೆ ಯಾರು ಮತ್ತೆ ಹೇಳಿಲ್ಲ ಸರ್. ಅದಕ್ಕೆ ಈಗ ಸರ್ ಮುದ್ದಾರಿ ಮತ್ತೆ ನೋಡ್ರಿ ನಿಮಗೆ ಮತ್ತೆ.
PDOದವ್ರಿಗೆ ಹೇಳ್ಯಾರ?
ಇಲ್ರಿ, ಅವ್ರಿಗೆ ಫೋನೇ ಐತಿಲ್ಲ, PDO ಫೋನೇ ಐತಿಲ್ಲ. ಫೋನೇ ಐತಿಲ್ಲ.
ಮತ್ತೆ?
ಮನೆಗೆ ಬಟ್ಟಿ ಪಿಟ್ಟಿ ಎಲ್ಲ ತೊಯ್ದು ಬಿಟ್ಟಾರಿ. ಕಾಳ ಕಡಿ ಎಲ್ಲ ಹಾಳಾಗ್ಬಿಟ್ಟವ್ರಿ.
ಹಾಳಾಗ್ಯಾವ.
ಹ್ಞೂ, ಹಾಳಾಗ್ಯಾವ ಎಲ್ಲ. ನೀರೇ ಮನ್ಯಾಗ ಅಂದಾಗ ಒಟ್ಟು ಎಲ್ಲ ಕಂಡಪಟ್ಟಿ ಹಾಳಾಗ್ಬಿಟ್ಟಾರೆ. ಒಟ್ಟು ಹರಕೆ ಹೋಗಿವ್ರಿ ಎಲ್ಲ ತೊಯ್ದವ್ರು ಒಟ್ಟು ಎಲ್ಲ ಎಲ್ಲ ತೊಯ್ದು ಬಿಟ್ಟಾರೆ.
ಜೋಳ ಸುಮ್ಮ ಅಂದಾಜು ಎಷ್ಟು?
ಜೋಳ ಏನು ಒಂದು 2-3 ಕಟ್ ತೊಯ್ದಾರ ಸರ್.
ಹಾಂ, ನಾನು ನಾಳೆಗೆ ಐತಾರ ಹೋಗಕ್ಕೆ ಮಾಡೀನಿ ಬಿಡ್ಲಿಕ್ಕೆ. ಹಾಂ, ಇದು ಮಾಡಿ.